ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
K N. Rajanna cooperative minister, ಸಹಕಾರಿ ಸಚಿವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಅನ್ನುವಂತ ಸುದ್ದಿ ಬರ್ತಾ ಇದೆ. ಕಾಂಗ್ರೆಸ್ನಲ್ಲಿ ಸತ್ಯವಂತರಿಗೆ ಕಾಲ ಇದಲ್ಲ ಅನ್ನುವಂಥದ್ದು ಇದೆ. ಪುರಂದರದಾಸರು ಹೇಳಿದ್ರು, ಸತ್ಯವಂತರಿಗೆ ಕಾಲವಲ್ಲ ಅಂತ ಹೇಳಿ. ಅದೇ ಮಾತು ಇವತ್ತು ಕಾಂಗ್ರೆಸ್ಗೆ ಅನ್ವಯ ಆಗುತ್ತೆ. ಸತ್ಯವನ್ನ ಸ್ವೀಕಾರ ಮಾಡುವಂತ ಧೈರ್ಯ ಕಾಂಗ್ರೆಸ್ಗಿಲ್ಲ. ರಾಜಣ್ಣ ಅವರು ರಾಹುಲ್ ಗಾಂಧಿ ಅವರು ಮಾಡಿದಂತ ಆರೋಪಕ್ಕೆ ಸತ್ಯವಾದಂತ ಉತ್ತರವನ್ನ ಕೊಟ್ಟಿದ್ರು. ಯಾಕೆಂದ್ರೆ ಇವತ್ತು ಎಲ್ಲಾ ಜನರ ಕೇಂದ್ರ, ಗಮನ ಸೆಳೆಯುವ ಕೇಂದ್ರ ಅಂದ್ರೆ ಮಹದೇವಪುರ ವಿಧಾನಸಭಾ ಕ್ಷೇತ್ರ. ಕೇಂದ್ರದಿಂದ ಬೇರೆ ಬೇರೆ ರಾಜ್ಯಗಳಿಂದ ಮಹದೇವಪುರಕ್ಕೆ ಜನ ಬರ್ತಾ ಇದ್ದಾರೆ, ಅಧ್ಯಯನ ಮಾಡೋದಕ್ಕಾಗಿ ಬರ್ತಾ ಇದ್ದಾರೆ, ಏನ್ ನಡೀತು ಅಂತ ಹೇಳಿ ಸತ್ಯದ ಅರಿವಾಗ್ತಾ ಇದೆ. ಸಹಜವಾಗಿ ಮಹದೇವಪುರದಲ್ಲಿ ವೋಟರ್ ಜಾಸ್ತಿ ಆಗಿದ್ದಾರೆ. 6.5 ಲಕ್ಷ ಮತದಾರರಿರುವಂತ ಬಹಳ ದೊಡ್ಡ ಕ್ಷೇತ್ರ ಅದು. ಯಶವಂತಪುರ ನನ್ನ ಕ್ಷೇತ್ರ, ಯಶವಂತಪುರ ತರಣೆ ಅದು ಬಹಳ ದೊಡ್ಡ ಕ್ಷೇತ್ರ. ಯಾಕಂದ್ರೆ ಗ್ರಾಮೀಣ ಪ್ರದೇಶ ಇರುವ ಕಾರಣಕ್ಕಾಗಿ ಹೊಸ ಹೊಸ ವೋಟರ್ಸ್ ಅಲ್ಲಿ ಬರ್ತಾ ಇದ್ದಾರೆ. ಜಾಸ್ತಿ ವೋಟಿಂಗ್ ಆಗಿದೆ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಲೀಡ್ ಬಂದಿದೆ. ನಮ್ಮ ಅಭ್ಯರ್ಥಿ ಪಿ.ಸಿ. ಮೋಹನ್ ಅವರು ಗೆದ್ದಿದ್ದಾರೆ, ಇದು ಸತ್ಯ. ಅದೇ ಸುಳ್ಳು ಅನ್ನುವಂತ ರೀತಿಯಲ್ಲಿ ಮತದಾನದ ಕಳ್ಳತನ ಆಗಿದೆ ಅನ್ನುವಂತ ಫೋಕಸ್ ಅನ್ನ ರಾಹುಲ್ ಗಾಂಧಿ ಅವರು ಮಾಡಿದ್ರು. ರಾಜಣ್ಣ ಸತ್ಯ ಕೇಳಿದ್ರು. ನಮ್ಮ ಸರ್ಕಾರ ಇತ್ತು, ನಮ್ಮ ಅಧಿಕಾರಿಗಳಿದ್ರು, ನಾವೇ ಮಾಡ್ಬೇಕಾಗಿತ್ತು, ಈಗ ಯಾಕೆ ಪ್ರಶ್ನೆ ಕೇಳಬೇಕು? ಜನ ಕೇಳುವಂತ ಪ್ರಶ್ನೆಯನ್ನ ರಾಜಣ್ಣ ಕೇಳಿದ್ದಾರೆ. ಕರ್ನಾಟಕದ ಜನರ, ದೇಶದ ಜನರ ಭಾವನೆಯನ್ನ ರಾಜ್ಯಕ್ಕೆ ಮತ್ತು ದೇಶಕ್ಕೆ ತಿಳಿಸುವುದನ್ನ ರಾಜಣ್ಣ ಮಾಡಿದ್ರು, ಅದೇ ತಪ್ಪಾಯಿತು. ಅಂದ್ರೆ ಕಾಂಗ್ರೆಸ್ ಅಲ್ಲಿ ಸತ್ಯ ಹೇಳುವುದು ತಪ್ಪು. ಸತ್ಯವನ್ನ ಸ್ವೀಕಾರ ಮಾಡುವಂತ ಧೈರ್ಯ ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ಗೆ ಉಳ್ಕೊಂಡಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಸತ್ಯ ರಾಜಣ್ಣನವರನ್ನ ಬಲಿಪಶು ಮಾಡುವಂತದನ್ನ ಕಾಂಗ್ರೆಸ್ ಮಾಡಿದೆ. ಯಾವ ವಿಚಾರಕ್ಕೆ ರಾಹುಲ್ ಗಾಂಧಿ ಅವರು ಒಂದು ದೊಡ್ಡ ಪ್ರೆಸ್ ಮೀಟ್ ಅನ್ನ ಕರೆದ್ರು, ಬೆಂಗಳೂರಿಗೆ ಬಂದು ಹೋರಾಟವನ್ನ ಮಾಡಿದ್ರು, ಸಾವಿರಾರು ಜನ ಸೇರಿಸಿದ್ರು, ಅಲ್ಲಿ ಭಾಷಣ ಮಾಡಿದ್ರು. ಅದು ಇವತ್ತು ಸತ್ಯ ಅಂತ ಸಾಬೀತಾಗ್ತಾ ಇದೆಯಾ ಅಥವಾ ಸುಳ್ಳ ಅಂತ ಸಾಬೀತಾಗ್ತಾ ಇದೆಯಾ ಅನ್ನುವಂತ ಪ್ರಶ್ನೆಯನ್ನ ನಾನು ರಾಹುಲ್ ಗಾಂಧಿ ಅವರಿಗೆ ಕೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನೀವು ಚುನಾವಣಾ ಆಯೋಗಕ್ಕೆ ಡಿಕ್ಲರೇಷನ್ ಕೊಡಕ್ಕೆ ಸಿದ್ಧ ಇಲ್ಲ.
ಅದು ಸತ್ಯ ಅಂತ ಆಗಿದ್ರೆ ನೀವು ಡಿಕ್ಲರೇಷನ್ ಯಾಕೆ ಕೊಟ್ಟಿಲ್ಲ? ನಾನು ಇದರ ಬಗ್ಗೆ ನಾಳೆನೋ ಡೆಲ್ಲಿಯಲ್ಲಿ ಮಾತಾಡುವಳಿದ್ದೀನಿ. ಅದಕ್ಕಾಗಿ ಇವತ್ತು ಬಹಳ ಯಾರು ಸಿದ್ದರಾಮಯ್ಯನವರಿಗೆ ಬಹಳ ಆಪ್ತರಾಗಿದ್ರು, ಆದ್ರೂ ಕೂಡ ಸಿದ್ದರಾಮಯ್ಯನವರಿಗೆ ರಾಜನನ್ನ ಉಳಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಇದು ದುರ್ದೈವದ ಸಂಗತಿ. ಯಾರು ಮುಖ್ಯಮಂತ್ರಿಗೆ ಅತ್ಯಂತ ಹತ್ತಿರವಾಗಿದ್ರು, ಅವರು ಸತ್ಯ ಹೇಳಿದ್ರು, ಸತ್ಯವನ್ನ ಹರಗಿಸಿಕೊಳ್ಳುವಂತ ಶಕ್ತಿ ಕಾಂಗ್ರೆಸ್ಗೆ ಇಲ್ಲ. ಅದಕ್ಕಾಗಿ ಇವತ್ತು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇದು ದೇಶಕ್ಕೆ ಅರ್ಥ ಆಗ್ಬೇಕು, ಇದು ಕನ್ನಡಿಗರಿಗೆ ಅರ್ಥ ಆಗ್ಬೇಕು. ರಾಹುಲ್ ಗಾಂಧಿ ಅವರು ಎಷ್ಟು ಸುಳ್ಳು ಹೇಳಿದ್ದಾರೆ ಅನ್ನುವಂಥದ್ದು ಇವತ್ತು ದೇಶಕ್ಕೆ ಮನವರಿಕೆ ಆಗ್ತಾ ಇದೆ. ಇದು ಇವತ್ತು ಕರ್ನಾಟಕದಲ್ಲಿ ನಡೆದೋಗಿ ಇವತ್ತೇ ಸೆಷನ್ ಶುರುವಾಗಿದೆ, ಇವತ್ತೇ ರಾಜೀನಾಮೆಯನ್ನು ತಗೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು ಸುಳ್ಳು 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 ಅನ್ನುವಂಥದ್ದು ಸಾಬೀತಾಗ್ತಾ ಇದೆ. ನೀವು ಸತ್ಯ ಹೇಳಿದ್ರೆ ಡಿಕ್ಲರೇಷನ್ ಕೊಡಕ್ಕೆ ಯಾಕೆ ಹೆದರ್ತೀವಿ? ಇವತ್ತು ದೇಶದ ಹಲವಾರು ಕ್ಷೇತ್ರದಲ್ಲಿ, including Amethi, including Raebareli, including ಸಿದ್ದರಾಮಯ್ಯನವರ ಕ್ಷೇತ್ರ, ನನ್ನ ಹತ್ರ ಮಾಹಿತಿ ಇದೆ. ಮನೆ ನಂಬರು ಯಾವುದು ಸರಿಯಾಗಿ ಫೀಡ್ ಆಗಿಲ್ಲ, ಎಲ್ಲ ಕಡೆ 0 0 ಬಂದಿದೆ. ನೀವು ಅದರ ಆಧಾರದಲ್ಲಿ ಫೇಕ್ ವೋಟರ್ಸ್ ಅಂತ ಕ್ಲೈಮ್ ಮಾಡ್ತೀರಿ, ಮನೆಯೇ ಇರ್ಲಿಲ್ಲ ಅಂತ ಕ್ಲೈಮ್ ಮಾಡ್ತೀರಿ. ಬೆಂಗಳೂರಲ್ಲಿ ನಾನು ಬೆಂಗಳೂರಿನ ಪ್ರತಿನಿಧಿ, ಈಗ ಮಾತ್ರವೇ 2008ರಿಂದ ನಾನು ಯಶವಂತಪುರದ ಪ್ರತಿನಿಧಿ. ನಮ್ಗೆ ಗೊತ್ತಿದೆ, ಒಂದು ವಠಾರದಲ್ಲಿ ಒಂದು ಓನರ್ ಮನೆ ಇರುತ್ತೆ, ಬಾಕಿ ಎಲ್ಲ ಚಿಕ್ಕ ಚಿಕ್ಕ ಮನೆಗಳಿರ್ತವೆ. ಕೇವಲ ಒಂದು ರೂಮು, ಅದರಲ್ಲೇ ಒಂದು ಸ್ಲ್ಯಾಬ್ ಹಾಕಿ ಅದರಲ್ಲೇ ಅಡಿಗೆ ಮಾಡ್ತಾರೆ. ದೂರದಿಂದ ಯಾವುದೋ ಊರಿಂದ ಬಂದವರು, ಉತ್ತರ ಕರ್ನಾಟಕದಿಂದ, ಉತ್ತರ ಭಾರತದಿಂದ, ನಾರ್ತ್ ಈಸ್ಟ್ ಇಂದ ಬಂದಂತವರು ಅಂತ ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಾರೆ. ಅವ್ರಿಗೆ ಮನೆ ನಂಬರ್ ಕೊಡಕ್ ಆಗಲ್ಲ. ಅವರು ರೆವಿನ್ಯೂ ಟ್ಯಾಕ್ಸ್ ಕೇವಲ ಒಂದು ಮನೆಗೆ ಕಟ್ಟಿರ್ತಾರೆ. ಅದಕ್ಕಾಗಿ ಏನಾಗುತ್ತೆ, 8A, 8B, 8C ಅಂತ ಹೇಳಿ ಉದ್ದನೆಯ ನಂಬರ್ ಕೊಡ್ತಾರೆ. ಅದಿವತ್ತು ಕಂಪ್ಯೂಟರ್ ಅಲ್ಲಿ ಫೀಡ್ ಆಗಲ್ಲ. ಒಂದು ಸರಿ 8A ತಗೊಂಡ್ಮೇಲೆ 8C, D, E, F ಹೋದ್ರೆ ಅದು ಕಂಪ್ಯೂಟರ್ ತಗೊಳಲ್ಲ. ಆ ಕಾರಣಕ್ಕಾಗಿ ಇವತ್ತು ಒಂದು ಮನೆಯಲ್ಲಿ ಅಷ್ಟು ವೋಟರ್ಸ್ ಇದ್ದಾರೆ ಅನ್ನುವಂಥದಕ್ಕೆ ಪ್ರಶ್ನೆ ಮಾಡಿದ್ದಾರೆ. ನೀವು ಸತ್ಯ ತಿಳ್ಕೊಬೇಕಿತ್ತಲ್ಲ. ವೋಟರ್ ಲಿಸ್ಟ್ ಮಾಡುವಾಗ್ಲೂ ವೋಟರ್ ಲಿಸ್ಟ್ ನಿಮ್ಗೆ ನವೆಂಬರ್ ಅಲ್ಲಿ ಮೊದಲ ವೋಟರ್ ಲಿಸ್ಟ್ ಸಿಕ್ಕಿದೆ, ಎರಡನೇ ವೋಟರ್ ಲಿಸ್ಟ್ ಜನವರಿಯಲ್ಲಿ ಸಿಕ್ಕಿದೆ. ನಿಮ್ಮ ವೆರಿಫಿಕೇಶನ್ ನೀವು ಮಾಡ್ಬೇಕಾಗಿತ್ತು. BLA ಇದ್ದಾರೆ, BLA ಯಾಕೆ ಮಾಡಿರೋದು? ಪ್ರತಿಯೊಂದು ಪಾರ್ಟಿಯಿಂದ BLA ಇರುವಂತದ್ದು. ಯಾರು ಫೇಕ್ ವೋಟರ್ಸ್ ಇದ್ದಾರೆ ಅವರನ್ನ ಪತ್ತೆ ಮಾಡಬೇಕು, ಅಂತವರನ್ನ ಡಿಲೀಟ್ ಮಾಡಬೇಕು, ಪಾರದರ್ಶಕವಾದಂತ ವೋಟಿಂಗ್ ನಡಿಬೇಕನ್ನೋ ಕಾರಣಕ್ಕಾಗಿ ಮೊದಲ ಬಾರಿಗೆ BLA ಆಗಿದೆ. 2006ರಿಂದ ಶುರು ಆಯ್ತು, 2008ರಿಂದ ಜಾರಿಗೆ ಬಂತು. ನಿಮ್ದೇ ಸರ್ಕಾರದಲ್ಲಿ BLA ಮಾಡಿರೋದು. ಅವ್ರು ಮಾಡ್ಬೇಕಾಗಿತ್ತಲ್ಲ. ಯಾವ್ದಾದ್ರು ಫೇಕ್ ವೋಟರ್ಸ್ ಅಂದ ತಕ್ಷಣ ನಾನು ಬೂತಲ್ಲಿ ಕೂತವಳು ಹಿಂದೆ, ನಾವು ತಕ್ಷಣ ಬರ್ಕೊಡ್ತಿದ್ವಿ ಫಾರ್ಮ್ ಅಲ್ಲಿ, ಇವರು ಫೇಕ್ ವೋಟರ್ಸ್, ಇವರನ್ನು ಡಿಲೀಟ್ ಮಾಡ್ಬೇಕು, ಇದನ್ನ ಮೈನಸ್ ಮಾಡಿ ಕೌಂಟಿಂಗ್ ಮಾಡ್ಬೇಕು ಅಂತ ನಾವು ಡಿಕ್ಲರೇಷನ್ ಕೊಡ್ತಾ ಇದ್ವಿ. ನೀವ್ ಯಾಕೆ ಕೊಡ್ಲಿಲ್ಲ? ನಿಮ್ಮ BLA 2 ಯಾಕೆ ಕೊಡ್ಲಿಲ್ಲ?
ಇವತ್ತು ಇಂಥ ಹಲವಾರು ಸತ್ಯಗಳು ಮಹದೇವಪುರದಲ್ಲಿ ಅಡಗಿದೆ. ಇದರ ಎಲ್ಲ ಅಂಕಿಅಂಶ ತನಕ ನಾನು ನಾಳೆ ಮಾತಾಡ್ತೀನಿ. ಆದ್ರೆ ಇವತ್ತು ರಾಜಣ್ಣ ಅವರ ಒಬ್ಬ ಹಿಂದುಳಿದ ವರ್ಗದ ಪರಿಷ್ಠ ವರ್ಗದ ವ್ಯಕ್ತಿಯ ರಾಜೀನಾಮೆಯನ್ನ ತಗೊಂಡು ನೀವು ಬಹಳ ದೊಡ್ಡವರಂತ ಘೋಷಣೆ ಮಾಡ್ಬೋದು. ಆದ್ರೆ ನೀವು ಸುಳ್ಳು ಅನ್ನುವಂಥದ್ದು ಸಾಬೀತಾಗಿದೆ. ಅವರು ಸತ್ಯ ಹೇಳಿದಕ್ಕೆ ಅವರು ರಾಜೀನಾಮೆ ತಗೊಂಡಿದ್ದೀರಿ. ಫೇಸ್ ಮಾಡಕ್ಕೆ ನಿಮ್ಗೆ ಧೈರ್ಯ ಇಲ್ಲ, ನಿಮ್ಮ ಮುಖ ಇನ್ನೂ ಉಳಿದಿಲ್ಲ, ಚಹರ ಉಳಿದಿಲ್ಲ ನಿಮ್ದು. ಅದಕ್ಕಾಗಿ ಇವತ್ತು ರಾಜೀನಾಮೆ ತಗೊಂಡಿದ್ದೀರಿ ನೀವು. ಸತ್ಯವನ್ನ ಅರಗಿಸ್ಕೊಳ್ಳುವಂತ ಶಕ್ತಿ ಇವತ್ತು ಕಾಂಗ್ರೆಸ್ಗೆ ಇಲ್ಲ. ಸುಳ್ಳು ಹೇಳಿ 100 ಸಾರಿ ಸುಳ್ಳು ಹೇಳಿ ಹೇಳಿ ಅದನ್ನು ಸತ್ಯ ಮಾಡ್ಬೇಕು ಅಂತ ರಾಹುಲ್ ಗಾಂಧಿ ಅವರು ಹೊರಟಿದ್ದಾರೆ. ಇದನ್ನು ದೇಶದ ಜನ ಒಪ್ಪಲ್ಲ. ನೀವು ಡಿಕ್ಲರೇಷನ್ ಕೊಟ್ಟಾಗ ನಿಮ್ಗೆ ಧೈರ್ಯ ಇದೆ ಅಂತ ಅನ್ಸುತ್ತೆ, ಇಲ್ಲ ಅಂದ್ರೆ ನೀವು ಪುಕ್ಕಲು, ಹಿಟ್ ಅಂಡ್ ರನ್ ಕೇಸ್ ನಿಮ್ದು, ಹೇಳಿದೀರಿ ಓಡೋಗಿದ್ದೀರಿ ಅಂತ ಜನ ಹೇಳ್ತಾರೆ. ಇದು ಇವತ್ತು ದೇಶದಲ್ಲಿ ನಡೀತಾ ಇರುವುದು.